ಮೇಡಮ್, ಸರ್ ಸಂಬಂಧಿಕರನ್ನೇ ನಿಮಗೆ, ನೀವು ಚಿಕ್ಕದ್ರಲ್ಲಿ ಸಿಕ್ಕಿದಾಗ ನಿಮ್ಮ ಜೊತೆ ತುಂಡಾಟ ಮಾಡಿದ್ದು ಏನಾರು ನೆನಪಿದೆಯಾ ನಿಮಗೆ?
ಜಡಿ ಹಿಡಿದು ಜಕ್ಕೊಂಡು ಹೋಗಿದ್ದೆ.
ಏನಕ್ಕೆ ಮೇಡಮ್, ಯಾವ ಯಾವ ಸಿಚುವೇಶನಲ್ಲಿ ಜಡೆ ಹಿಡ್ದು ಎಳ್ಕೊಂಡು ಹೋಗಿದ್ರು?
ಏನು ಸುದ್ದಿಯಿಂದ ಏನಿಲ್ಲ, ಸುಮ್ಮನೆ
ಹಾಗೆ ಸುಮ್ಮನೆ ಅವರು ತುಂಟಾಟ ಮಾಡೋದು ಜಾಸ್ತಿ. ಜಡೆ ಹಿಡಿದು ಜಗ್ಗು ಎಳೆಯೋದು, ಇದು ಮಾಡೋದು ಯಾವಾಗಲೂ ಇತ್ತದು.
ನಿಮ್ಮ ನಡೆ ನುಡಿ, ನಿಮ್ಮ ವೇಷಭೂಷಣವನ್ನು ನಾವು ನೋಡಿದ್ದೀವಿ. ಯಾವಾಗ ನೋಡಿದ್ರೂ ಟಿಪ್ ಟಾಪ್ ಆಗಿರ್ತೀರ. ನಿಮ್ಮ ಮುಖದ ಮೇಲೆ ಒಂದು ಒಳ್ಳೆಯ ನಗು ಇರುತ್ತೆ, ಒಳ್ಳೆಯ ಡ್ರೆಸ್ಸು ನೀವು ಹಾಕೊಳ್ಳೋದಿರ್ಬೋದು, ಎಲ್ಲನೂ ಕೂಡ. ಇದು ಯಾರಿಂದ ರೂಢಿ ಬಂದಿದ್ದು ಸರ್? ಮೂಲತಃ ನಿಮಗೇನೆ ಪ್ಯಾಷನೆಟ್ ನೀವು, ಅಥವಾ ನೀವು ಯಾರನ್ನಾರು?
ನಮ್ಮ ತಂದೆಯವರಿಂದ ಬಂದದ್ದು. ನಮ್ಮ ತಂದೆಯವರು ಆವಾಗಿನ ಕಾಲಕ್ಕೆ ಸಿಸ್ಟಮೆಟಿಕ್ ಇಸ್ತ್ರಿ ಕೋಟು, ಇಸ್ತ್ರಿ ದೋತ್ರು, ಇಸ್ತ್ರಿ ಶರ್ಟು, ಇಸ್ತ್ರಿ ಪಟಕ ಹಾಕ್ತಿದ್ರು. ಅಲ್ಲಿ ನೋಡಿರಿ ಫೋಟೋ. ಅವರು ಡಿಸಿಪ್ಲಿನ್, ಭಾರಿ ಡಿಸಿಪ್ಲಿನ್ ಮತ್ತು ಭಾಳ ಶಿಸ್ತು. ಇವತ್ತು ಹಾಕಿದ ಅರಿವಿ ಅವ್ರು ನೆಕ್ಸ್ಟ್ ಹಾಕತ್ತಿದ್ದಿಲ್ಲ. ಅದನ್ನು ಆವಾಗಿಂದ ನಾನು ಬಂದದ್ದು. ಅದು
ಸೊ ಚಿಕ್ಕ ವಯಸ್ಸಿನಲ್ಲಿ ಯಾವತ್ತಾರು ಬಟ್ಟೆಗೋಸ್ಕರ ಆಟ ಮಾಡಿದ್ದು, ಅಥವಾ ಹೊಸ ಬಟ್ಟೆ ಹಾಕಿದಾಗ ಕೊಳೆ ಮಾಡಿಕೊಂಡು ಅಪ್ಪ ಅಮ್ಮನ ಕೈಲಿ ಹೊಡ್ತಾ ಇರ್ತಿದ್ವಿ?
ಭಾಳ ಸರಿ ಮಾಡೀವಿ. ಜಾತ್ರೆ ಬರ್ತಿತ್ತು ಆಗಿವ್ನಿಗೆ ನಮ್ಮೂರು ಜಾತ್ರೆ, ರೇಷ್ಮೆ ಅರ್ಬಿ ಬೇಕಂತ ನಾ ರೇಷ್ಮೆ ಶರ್ಟು. ಆವಾಗ ರೇಷ್ಮೆ ಶರ್ಟ್ ತೊಡ್ದಂದು ದೊಡ್ಡದೊಂದು ಬಂಗಾರ ಹಾಕೊಂಡಂಗೆ. ಅದಕ್ಕೆ ಎಷ್ಟೋ ಸರಿ ಹಠ ಮಾಡಿ ಊಟ ಬಿಟ್ಟು ಕುಂತದ್ದು ಉಂಟು, ಎಲ್ಲ ಮಾಡಿ ತಂದು ಕೊಟ್ಟದ್ದು ಉಂಟು ಅಂತ ಅಷ್ಟೇ. ಆವಾಗ ಮತ್ತೆ ಯಾವ ಹಠ ಇಲ್ಲ.
ಸೊ ಅವಾಗ ನಿಮಗೆ ಆ ರೀತಿಯ ಬಟ್ಟೆಯ ಒಂದು ಕ್ರೇಜ್ ಹೆಂಗೆ ಶುರು ಆಯಿತು ಅಂತ ಹೇಳಿದ್ರಿ. ಇವಾಗ ನಿಮ್ಮಿಬ್ಬರಲ್ಲಿ ಯಾರಿಗೆ ಶಾಪಿಂಗ್ ಕ್ರೇಜ್ ಜಾಸ್ತಿ?
ಅವರಿಗೆ
ಓಕೆ, ಯಾವ ಥರ ಶಾಪಿಂಗ್ ಮಾಡ್ತಾರೆ ಮೇಡಮ್ ಅವರು?
ಎಲ್ಲ ಥರ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ನನಗೆ ಏನಾದರೂ ಎಲ್ಲ ಹೊರಗಡೆ ಹೋದರೂ ತರೋದು ಅವರಿದ್ದು ಅಭ್ಯಾಸ.
ಹ್ಞೂ ಹ್ಞೂ ಹ್ಞೂ.
ನಾನು ಬೇರೆ ಬೇರೆ ದೇಶಕ್ಕೆ ಅದೆಲ್ಲ ಹೋಗ್ತೀನಿ, ಬೇರೆ ದಿಲ್ಲಿಗೆ ಹೋಗ್ತೀನಿ, ಏನೇನು ಎಲ್ಲರಿಗೂ ಒಂದೊಂದು ತೊಗೊಂಡು ಬಂದಿರ್ತೀನಿ. ಈಗ ಮೊನ್ನೆ ಹೋಗಿದ್ದೆ, ಬಾರ್ಬರ್ಸಕ್ಕೆ ಹೋಗಿದ್ದೆ. ಬರೋ ಮುಂದೆ ಎಲ್ಲರಿಗೂ ತೊಗೊಂಡ್ಬರ್ತೀನಿ, ಮೊಮ್ಮಕ್ಕಳಿಗೆ ಅವರಿಗೆಲ್ಲ. ಅವರು ಒಮ್ಮೆ ಲೈಕ್ ಆಗೋದಿಲ್ಲ, ಮಗಳನ್ನ ತರಬೇಡಪ್ಪ ದುಡ್ಡು ಕೊಡು ಅಂತಾಳೆ, ನಮಗೆ ನೀನು ತರಬೇಡ ಅಂತ ತರ್ತೀವಿ, ಪ್ರೀತಿಗೆ ಅಲ್ಲಿಂದ ತಂದಿರ್ತೀವಿ. ಅದೊಂದು ಹ್ಯಾಬಿಟ್ ನನಗೆ. ಎಲ್ಲೇ ಹೋದರೂ ಇವತ್ತಿನವರೆಗೂ ನಾನು ಯಾವ ದೇಶಕ್ಕೆ ಹೋಗಲಿ ಎಲ್ಲೇ ಹೋಗಲಿ ಖಾಲಿ ಕೈಲೇ ಬಂದಿಲ್ಲ, ಏನಾರು ತೊಗೊಂಡು ಬಂದಿರ್ತೀನಿ ನಾನು.